ರಾಯಚೂರು ಗ್ರಾಮೀಣ ಕ್ಷೇತ್ರ ವ್ಯಾಪ್ತಿಯ ರಾಜಲಬಂಡ ಗ್ರಾಮದಲ್ಲಿ ಶಾಸಕರು ಕರ್ನಾಟಕ ರಾಜ್ಯ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸನಗೌಡ ದದ್ದಲ್ರವರ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ ಜರುಗಿತು. ರಾಯಚೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಮಾನವಿ ತಾಲೂಕು ಮಟ್ಟದ 20 ಇಲಾಖೆ ಅಧಿಕಾರಿಗಳೊಂದಿಗೆ ತ್ರೈಮಾಸಿಕ ಕೆಡಿಪಿ ಸಭೆಯನ್ನು ನಡೆಸಲಾಯಿತು. ಕುರುಡಿ ಗ್ರಾಮದಲ್ಲಿ 50 ಲಕ್ಷ ಅಂಬೇಡ್ಕರ್ ಭವನ ಅನುಮೋದನೆಯಾಗಿದೆ. ಕುರುಡಿಯಲ್ಲಿನ ಹಳೆ ಅಂಬೇಡ್ಕರ್ ಭವನವನ್ನು ತೆಗೆಸಿ ಹೊಸ ಕಟ್ಟಡವನ್ನು ನಿರ್ಮಿಸಲು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ತಿಳಿಸಿದರು. ಮಾನ್ವಿ ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳಿಗೆ ಸರಿಯಾದ ಚಿಕಿತ್ಸೆ ನೀಡಬೇಕು ಮತ್ತು ಅಲ್ಲಿನ ಗ್ರಾಮದ ಜನರಿಗೆ ಸರಿಯಾದ ಔಷಧಿಗಳನ್ನು ವಿತರಣೆ ಮಾಡಬೇಕು ಅಂತ ವೈದ್ಯಾಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. Welcome ದಿನ್ನಿ ಜೂಕೂರು ಗ್ರಾಮಗಳಿಗೆ ಕುಡಿಯುವ ನೀರಿನ ಕೆರೆಗೆ ಪೈಪ್ಲೈನ್ ಮತ್ತು ಕೆರೆಗೆ ನಿರಂತರ ಜ್ಯೋತಿ 2 ತಿಂಗಳ ನೀಡಲು ಅಧಿಕಾರಿಗಳಿಗೆ ಹೀಗೆ ಅನೇಕ ಒಂದು ವಿವಿಧ ಒಂದು ಕಾರ್ಯಗಳಿಗೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು ಶಾಸಕರು. ರಾಯಚೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳಿಗೆ ಕೆಡಿಪಿ ಸಭೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಎಲ್ಲ ಸಲಹೆ ಸೂಚನೆ ನೀಡಿ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕು ಅಂತ ಅಧಿಕಾರಿಗಳಿಗೆ ಶಾಸಕರು ಖಡಕ್ಕಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಮಾನ್ವಿ ತಹಶೀಲ್ದಾರರು, ತಾಲೂಕು ಪಂಚಾಯತ್ ಇಒ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ತಾಲೂಕು ಮಟ್ಟದ ಕೆಡಿಪಿ ಅಧಿಕಾರಿಗಳು ಮತ್ತು ಕೆಡಿಪಿ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
RWS ಏನಿದೆ PMC ಈ ಜಲಧಾರೆ ಮಾಡು ಇಂಡೈರೆಕ್ಟ್ಲಿ ಪೇಮೆಂಟ್ ಮಾಡ್ತಾರೆ ಅವ್ರಿಗೆ, ದೊಡ್ಡ ಬಾಡಿಗೆ ಬೋರ್ವೆಲ್
ಸದಸ್ಯರಾಗಿರ್ತಕ್ಕಂಥ ಶ್ರೀ ಎ.ಕೆ. ಹನುಮಂತ ವಲ್ಕಂದಿನವರಿಗೆ ಈ ಒಂದು ಸಭೆಗೆ
ಕ್ಷೇತ್ರದ ಮಾನ್ವಿ ತಾಲೂಕಿನ ಗ್ರಾಮೀಣ ಕ್ಷೇತ್ರಕ್ಕೆ ಒಳಪಡುವಂಥ ಗ್ರಾಮಗಳದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಇವತ್ತು ಭಾಗವಹಿಸಿರುವಂಥ ತಾಲೂಕಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ತಹಸೀಲ್ದಾರ್ ಅವರು ಮತ್ತು ತಾಲೂಕು ಸಂಬಂಧಪಟ್ಟ ಎಲ್ಲ ತಾಲೂಕಿನ ಅಧಿಕಾರಿ ಮಿತ್ರರ ಎಲ್ಲ ಬಂಧುಗಳೇ ಮತ್ತು ಕೆಡಿಪಿ ನೂತನವಾಗಿ ಸದಸ್ಯರಾದಂಥ ಹನುಮಂತ ಉಯಿಕೆಯವರು, ಮಾನ್ಯರ ಸ್ನೇಹಿತರು, ಎಲ್ಲ ಇಲಾಖೆಯ ನನ್ನ ಆತ್ಮೀಯ ಬಂಧುಗಳು.
ಈಗಾಗಲೇ ಸುಮಾರು 3.5 ತಿಂಗಳ ಕೆಳಗಡೆ ನಾವು ಪ್ರಗತಿ ಪರಿಶೀಲನೆ ಸಭೆಯನ್ನ ಮಾಡಿದ್ದೀವಿ. ತದಾದ ನಂತರ ಮತ್ತೆ ಇವತ್ತು ಸಭೆಯನ್ನ 2 ಸಾರಿ ಪೋಸ್ಟ್ಪೋನ್ ಆಗಿತ್ತು. ಹಾಗಾಗಿ ಇವತ್ತು ಸಭೆಯನ್ನ ಕರೆದಿದ್ದೀವಿ. ಮುಖ್ಯವಾಗಿ ನಮಗೆ ಯಾವುದು ಈಗ ಬಿತ್ತನೆ ಆಗಿರ್ಬೋದು, ಬೇರೆ ಯಾವುದೂ ಇಲ್ಲ. ಕೃಷಿ ಇಲಾಖೆ ನಾವು ಪ್ರಥಮ ತಗೋತಾ ಇದ್ದೀವಿ. ಆದರೆ ಈಗ ನಮಗಿರುವಂಥದ್ದು ಕುಡಿಯುವ ನೀರು ಮುಖ್ಯವಾಗಿ ಸಮಸ್ಯೆಗಳಿರುವಂಥ ಇಲಾಖೆಗಳನ್ನು ಫಸ್ಟ್ ಆಗಿ ಆದ್ಯತೆ ಮೇರೆಗೆ ಇಲಾಖೆಗಳನ್ನು ತಗೊಂಡು ಮತ್ತೆ ನೆಕ್ಸ್ಟ್ ಟೈಮನ್ನು ನೋಡಿ ಬೇರೆ ಇಲಾಖೆ.